ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ಇತ್ತೀಚೆಗಷ್ಟೇ ಏನು ಕಾಳಂಗನಾಯಕನ ಕಟ್ಟೆ ಭಾಗದಲ್ಲಿ ಅಕ್ರಮವಾಗಿ ಗೋವನ್ನೇನು ಕಟ್ಟಾಕಿದ್ರು, ಆ ಗೋವನ್ನ ರಕ್ಷಣೆ ಮಾಡೋದರ ಜೊತೆಗೆ ಈ ಒಂದು ಜಾಗದಲ್ಲಿದೆ ಅಂತ ಹೇಳಿ ಆ ಒಂದು ಗೋ ಕಳ್ಳ ಸಾಗಾಟದ ವಿರುದ್ಧ ಹೋರಾಟ ಮಾಡಿ ಆ ಒಂದು ಪ್ರಕರಣವನ್ನು ಕೂಡ ದಾಖಲು ಮಾಡಿದಂಥವ್ರು, ಜೊತೆಗೆ ಹಲವಾರು ವರ್ಷಗಳಿಂದಲೂ ಕೂಡ ಹಲವಾರು ಸಂಘಟನೆಗಳಲ್ಲಿ ಕೂಡ ಗುರುತಿಸಿಕೊಂಡಿರುವಂಥವ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ ಒಂದು 15-16 ವರ್ಷಗಳಿಂದ ನಿರಂತರವಾಗಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರೂ ಕೂಡ ಗೋ ಕಳ್ಳ ಸಾಗಾಟದ ವಿರುದ್ಧ ಹೋರಾಟ ಮಾಡಿ ಕಾಂಗ್ರೆಸ್ ಪಕ್ಷದ ಮುಖಂಡರ ವಿರುದ್ಧವೇ ಕೂಡ ಏನು ಕಂಪ್ಲೇಂಟ್ ಅನ್ನು ಕೂಡ ದಾಖಲು ಮಾಡಿರುವಂತವ್ರು, ಜೊತೆಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಕಿಸಾನ್ ಕಾಂಗ್ರೆಸ್ನಲ್ಲಿ ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿರುವಂತಹ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಶ್ರೀಯುತ ಸೂರ್ಯಕಾಂತ್ ಶೆಟ್ಟಿ ನಮ್ಮ ಜೊತೆ ಇದ್ದಾರೆ. ಸೂರ್ಯಕಾಂತ್ ಶೆಟ್ಟಿ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ಪ್ರಮುಖವಾಗಿ ನಾನು ಬೇರೆ ವಿಚಾರಗಳು ಮಾತಾಡೋದಕ್ಕಿಂತ ಮೊದಲನೇದಾಗಿ ಇತ್ತೀಚೆಗೆ ಆ ಗೋ ಸಾಗಾಟದ ವಿಚಾರ ಅವರು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ಇನ್ನು ಕಾಳನಾಯಕನ ಕಟ್ಟೆಯಲ್ಲಿ ಒಬ್ರು ತೋಟದಲ್ಲಿ ಕಟ್ಟಿ ಹಾಕಿದ ಗೋವನ್ನ ನೀವು ಹೋಗಿ ಆ ಒಂದು ವಿಚಾರವನ್ನ ತಿಳಿದು ಅಲ್ಲಿ ಹೋಗಿ ನೀವು ಪೊಲೀಸ್ಗೆ ದೂರನ್ನು ನೀಡ್ತೀರಾ, ಆ ಗೋವನ್ನ ರಕ್ಷಣೆ ಮಾಡಿರುವಂತದ್ದು. ಆ ಒಂದು ಘಟನೆ ಕುರಿತಾಗಿ ಏನ್ ಹೇಳ್ತೀರಾ?
ಏನಂತ ಹೇಳಿದ್ರೆ, ನಮ್ಮನೆ ಗೋವು ಒಂದು 15 ದಿನದಿಂದ ಕಾಣ್ತಿರಲ್ಲ. ನನಗೆ ತುಂಬಾ ಗೆಳೆಯರು ಫೋನ್ ಮಾಡ್ತಾರೆ, ನಮ್ಮನೆದು ದನ ಕಳ್ತನ ಆಗಿದೆ, ಗುಡ್ಡ ಕಳ್ತನ ಆಗಿದೆ ಅಂತ. ನನಗೆ ನನ್ನ ಫ್ರೆಂಡ್ ಒಬ್ರು ಮಾಹಿತಿ ಹೇಳ್ತಾರೆ, ಅವ್ರ ತೋಟದಲ್ಲಿ ಇದು ಗುಡ್ಡನ ಕಟ್ಟಾಕಿದ್ದಾರೆ, ಗೋ ಕಟ್ಟಾಕಿದ್ದಾರೆ ಅಂತ ನಂಗೆ ಮಾಹಿತಿ ಬರುತ್ತೆ. ಅದ ನಂತರ ನಾನು ಹಿಂದ್ಗಡೆಯಿಂದ ಅವರ ತೋಟ ಇದೆ, ಹಳ್ಳ ಇದೆ, ಹಳ್ಳ ಎಲ್ಲ ದಾಟ್ಕೊಂಡು ಹೋಗಿ ನೋಡೋತ್ತಿಗೆ ಅಲ್ಲಿ ಗೋವನ್ನು ಕಟ್ಟಾಕಿದ್ರು. ಕಟ್ಟಾಕಿದ ನಂತರ ನಾವೇನ್ ಮಾಡಿದ್ರು, ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟು ಪೊಲೀಸ್ ಅಧಿಕಾರಿಗಳು ಬಂದ್ರು. ಪೊಲೀಸ್ ಅಧಿಕಾರಿಗಳು ಇದು ಗೋಶಾಲೆಗೆ ಹೊಡಿತೀನಿ ಅಂತ ಹೇಳಿದ್ರು. ನಾವು ಗೋಶಾಲೆ ಹೋಗೋಕ್ಕಿಂತ ಮೊದಲು ಅದು ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಆಗಿದ ನಂತರ ಗೋಶಾಲೆಗೆ ನೀವು ತಲುಪಿಸಿ ಅಂತ ಹೇಳಿದ್ವಿ. ಅದೇ ನಂತರ ಪಾಪ ನಮ್ಮ ಹರಿಹರಪುರ ಪೊಲೀಸ್ ಠಾಣೆ ಶ್ರೀಧರ್ ನಾಯ್ಕ್ ಸರ್ ಇದಾರಲ್ಲ, ತುಂಬಾ ಒಳ್ಳೆ ಕೋಪರೇಟ್ ಕೊಟ್ಟು ಆರೋಪಿಗೆ ಹೆಸರಲ್ಲಿ ಕೇಸ್ ಮಾಡಿ ಆ ಗೋವನ್ನು ರಕ್ಷಿಸಿದ್ದಾರೆ. ಅವರಿಗೆ ಮೊದಲಿಗೆ ನಾನು thanks ಹೇಳ್ತೇನೆ.
ಅದೇ ರೀತಿಯಲ್ಲಿ ಸೂರ್ಯಕಾಂತ್ ಶೆಟ್ಟಿ ಅವರೇ, ನೀವು ಕಾಂಗ್ರೆಸ್ ಪಕ್ಷದಲ್ಲಿರುವಂತರು, ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಲಿದ್ದೀರಾ, ಅವರು ಕೂಡ ಕಾಂಗ್ರೆಸ್ ಪಕ್ಷದ ಒಂದು ಪ್ರಮುಖ ಜವಾಬ್ದಾರಿಲಿದ್ದಂತೂ ಚುನಾವಣೆಯಲ್ಲಿ ಗೆದ್ದಂತವರು ಕೂಡ. ಅವರ ವಿರುದ್ಧ ನೀವು ದೂರನ್ನು ದಾಖಲು ಸಂದರ್ಭದಲ್ಲಿ ಎಷ್ಟು ಪ್ರೆಷರ್ ಇತ್ತು ನಿಮ್ಮ ಮೇಲೆ?
ಪ್ರೆಷರ್ಕ್ಕಿಂತ ಇದು ಗೋಮಾತೆ ರಕ್ಷಣೆ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಕಾನೂನಿದೆ, ಗೋ ಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿ ಇದೆ ನಮ್ದು. ಹಾಗಾಗಿ ನಾನೊಬ್ಬ ಹಿಂದೂ ಆಗಿ ಗೋಪೂಜೆ ಮಾಡ್ತೇನೆ. ಮೊದಲಿಗೆ ನಾನು ಹಿಂದೂ, ಆ ನಂತರ ಪಕ್ಷ. ಈ ವಿಷಯಕ್ಕೆ ಘಟನೆಗೆ ನಮ್ಮ ಪಕ್ಷಕ್ಕೂ ಮತ್ತು ಈಗ ಸಂಬಂಧ, ಈ ಘಟನೆಗೂ ಸಂಬಂಧ ಇರೋದಿಲ್ಲ. ಪಕ್ಷ ಬೇರೆ, ಈ ಗೋಮಾತೆ ಹಿಂದುತ್ವ ಬೇರೆ.
ಓಕೆ, ಅದೇ ರೀತಿ ಸೂರ್ಯಕಾಂತ್ ಶೆಟ್ಟಿ ಅವರೇ, ಇತ್ತೀಚೆಗೆ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನೇ ಅಲ್ಲ, ಅವರು ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸ್ಕೊಂಡಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
ಈಗ ಆರೋಪ ಮಾಡಿರೋದು ಆರೋಪಿ ಅಲ್ವಾ? ನಾನು 15ರಿಂದ 16 ವರ್ಷ ಸಕ್ರಿಯ ರಾಜಕಾರಣದಲ್ಲಿ ಇದ್ದೇನೆ. ನನ್ನನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆ ತಂದಿದ್ದು ಸುಬ್ರಹ್ಮಣ್ಯ ಶೆಟ್ಟರು ಕೊಪ್ಪ.
ಅದಾದ ನಂತರ ನಾನು ಸಜ್ಜನ ರಾಜಕಾರಣಿಗಳ ಜೊತೆಗೆ ಅಂತ ಹೇಳಿದ್ರೆ ನಮ್ಮಲ್ಲಿ ಶೋಭಿತಣ್ಣ ಇರ್ಬೋದು, ಇನೇಶ್ ಅಣ್ಣ ಇರ್ಬೋದು, ಈಶ್ವರಣ್ಣ ಇರ್ಬೋದು, ವಿಜಯನಾಯ್ಕ್ ವಿಜಯಣ್ಣ ಇರ್ಬೋದು, ಆಮೇಲೆ ನಮ್ಮ ಹೋಬಳಿ ಅಧ್ಯಕ್ಷರಾದಂಥ KT Mitranna ಇರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರುವಂಥ ಪದ್ಮನಾಭಣ್ಣ ಆಗಿರ್ಬೋದು, ಹಾಗೆ ಅರುಣಣ್ಣ ಆಗಿರ್ಬೋದು, ಹರೀಶಣ್ಣ, ಇಂಥ ಸಜ್ಜನ ವ್ಯಕ್ತಿಗಳ ಒಡನಾಟದಲ್ಲಿ ಉತ್ತಮ ರಾಜಕಾರಣ ಮಾಡ್ಕೊ ಬಂದಿರೋದು. ಮತ್ತೇನಂತ ಹೇಳಿದ್ರೆ ನನಗೆ ಪಕ್ಷ ತುಂಬಾ ಜವಾಬ್ದಾರಿಗಳನ್ನು ಕೊಟ್ಟಿದೆ. ಹಾಗಾಗಿ ನಾನು ನಿಷ್ಠಾವಂತ ಕಾರ್ಯಕರ್ತ ಅಂತ ಹೇಳಲಿಕ್ಕೆ ನನಗೆ ಅಂಜಿಕೆ ಇಲ್ಲ. ನಾನು ಕಾಂಗ್ರೆಸ್ ಕಾರ್ಯಕರ್ತನೇ. ಯಾಕಂತ ಹೇಳಿದ್ರೆ ನಾನು ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ ಅಂತ ಅವ್ರು ಹೇಳಿದ್ರಲ್ವಾ, ನನಗೆ ಯಾಕೆ ಹುದ್ದೆಗಳನ್ನು ಕೊಟ್ಟಿದ್ರು ಪಕ್ಷದಲ್ಲಿ? ಮೊದಲಿಗೆ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಬೂತ್ ಅಧ್ಯಕ್ಷನಾಗಿದ್ದೆ. ಅದ ನಂತರ ಯೂತ್ ಕಾಂಗ್ರೆಸ್ಸಿನ ಕೊಪ್ಪ ತಾಲೂಕು ಉಪಾಧ್ಯಕ್ಷ ಆಗಿರ್ತೇನೆ. ಆ ನಂತರ ಚಿಕ್ಕಮಗಳೂರು ಜಿಲ್ಲೆಯ ಯೂತ್ ಕಾಂಗ್ರೆಸ್ನ ಕಾರ್ಯದರ್ಶಿ ಆಗಿರ್ತೇನೆ. ಮೊನ್ನೆ ನಡೆದಂಥ ಚುನಾವಣೆ ಸಂದರ್ಭದಲ್ಲಿ ಪ್ರಚಾರಕ್ಕೆ ರಾಜೇಗೌಡರು ಬಂದಾಗ ನಿಲುವಾಗ್ಲಿನಲ್ಲಿ ಅಲ್ಲೇ ನನಗೆ ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪೋಸ್ಟ್ ಕೊಡ್ತಾರೆ. ಈಗ ಹಾಲಿಯಾಗಿ ಕಿಸಾನ್ ಕಾಂಗ್ರೆಸ್ಸಿನ ಕೊಪ್ಪ ತಾಲೂಕು ಘಟಕದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೇನೆ. ಇದು ನಾನು ಕಾರ್ಯಕರ್ತನಲ್ಲ ಅಂತ ಆಗಿದ್ರೆ ಇದೆಲ್ಲ ಹುದ್ದೆ ಕೊಡ್ತಾ ಇದ್ರ? ನಾನು ಪಕ್ಷಕ್ಕೆ ನಿಷ್ಠವಾಗಿದ್ದೇನೆ. ಯಾಕಂದ್ರೆ ನನಗೆ ಪಕ್ಷ ನನ್ನ ವರ್ಚಸ್ಸು, ನನ್ನ ಸಂಘಟನೆ ನೋಡಿ ನನಗೆ ಜವಾಬ್ದಾರಿಗಳನ್ನು ಕೊಟ್ಟಿದೆ. ಯಾವತ್ತು ನಾನು ಪಕ್ಷಕ್ಕೆ ಚಿರಋಣಿಯಾಗಿರ್ತೇನೆ.
ಅದ್ರ ಜೊತೆಯಲ್ಲಿ ಇನ್ನೊಂದು ಮಾತನ್ನು ಅವ್ರು ಹೇಳ್ತಾರೆ, ನೀವು ಪೇಮೆಂಟ್ ಗಿರಾಕಿ, ಚುನಾವಣೆ ಸಂದರ್ಭದಲ್ಲಿ ಇನ್ನು ಬರುವಂತ ಒಬ್ರು ಪೇಮೆಂಟ್ ಗಿರಾಕಿ ಅನ್ನೋ ಆರೋಪವನ್ನು ಮಾಡ್ತಾನೆ. ನೇರವಾಗಿ ಕೇಳ್ತೀನಿ, ಸೂರ್ಯಕಾಂತ್ ಶೆಟ್ಟಿಯವರು ಪೇಮೆಂಟ್ ಗಿರಾಕಿನ ಕಾರ್ಯಕರ್ತನ?
ಯಾಕೆ ಈಗ ಆರೋಪ ಮಾಡಿದಂತ ಆರೋಪಿ ಮೇಲೆ ನಾನು ಹೇಳ್ಬೇಕಾಗುತ್ತೆ. ಈಗ ಅವರು, ನಾನು 15-16 ವರ್ಷದಿಂದ ಸಂಘಟನೆ ಮಾಡ್ತಾ ಇದ್ದೇನೆ. ಪ್ರತಿ ಚುನಾವಣೆಯಲ್ಲೂ ಪ್ರತಿ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಪರವಾಗಿ ಓಟ್ ಕೇಳ್ತಾ ಇದ್ದೇನೆ. ನಾನು ಪೇಮೆಂಟ್ ಗಿರಾಕಿನ? ಆರೋಪ ಮಾಡಿದ ವ್ಯಕ್ತಿ ಯಾವ ಗಿರಾಕಿ ಏನಂತ ಹೇಳಿ ಇಡೀ ಹರಿಹರಪುರ ಹೋಬಳಿಯ ಜನಕ್ಕೆ, ಮನೆ ಮನೆ ಜನರಿಗೆ ಗೊತ್ತಿದೆ. ಹಾಗಾಗಿ ನಾನು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ, ಪೇಮೆಂಟ್ ಗಿರಾಕಿ ಅಲ್ಲ. ಯಾವ ಯಾವ ಗಿರಾಕಿ ಅಂತೇಳಿ ಇಡೀ ಕರ್ನಾಟಕದ ನಮ್ಮ ಹರಿಹರಪುರ ಹೋಬಳಿ ಜನರಿಗೆ ಗೊತ್ತಿದೆ.
ಓಕೆ, ಅಂದ್ರೆ ಯಾಕೆ ನಿಮ್ಮೇರೀಗ ನೀವೇ ಒಂದ್ ಕಡೆ ಹೇಳ್ತಾರೆ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ ಅಂತಾರೆ, ಇನ್ನೊಂದ್ ಕಡೆ ನಿಮ್ನ ಪೇಮೆಂಟ್ ಗಿರಾಕಿ ಅಂತಾರೆ, ಯಾಕೆ ಆರೋಪ ಬರ್ತಾ ಇದೆ?
ಈಗ ಗೋಮಾತೆ ರಕ್ಷಣೆ ಮಾಡಿದ್ದೆ ಅನ್ನೋ ಒಂದೇ ದೃಷ್ಟಿಗೆ ನಾನು ಇವತ್ತು ಆ ಆರೋಪಿ ಮಾಡಿರೋದು, ಬೇರೆ ನಾಯಕರುಗಳು ಯಾರು ಮಾಡಿಲ್ಲ. ನಾನು ಮಾಡಿರುವ ಕೆಲಸವನ್ನು ಎಲ್ಲಾ ನಾಯಕರು ಶ್ಲಾಘನೆ ಮಾಡಿದ್ದಾರೆ. ನನಗೆ ಯಾವುದೇ ಕಾಂಗ್ರೆಸ್ ಇಂದ ನನ್ನ ನಾಯಕರಿಂದ ಯಾವುದೇ ನನಗೆ ತೊಂದರೆ ಆಗ್ಲಿಲ್ಲ, ಯಾರು ನನಗೆ ಏನು ಕೇಳೂ ಇಲ್ಲ. ಆದ್ರೆ ಇವ ಆರೋಪ ಮಾಡಿದವನು ಆರೋಪಿ ಅಲ್ವಾ? ಹಾಗಾಗಿ ನನ್ನ ಮೇಲೆ ಆರೋಪ ಮಾಡ್ತಿರೋದು ಒಂದು ಸುಳ್ಳು ಆರೋಪಗಳು.
ಈಗ ನೀವು ಹಿಡಿದ ಈಗ ನಾವು ದೂರು ಕೊಟ್ಟ ಸಂದರ್ಭದಲ್ಲಿ ಅವರು ಕೂಡ ಕಾಂಗ್ರೆಸ್ನಲ್ಲಿ ಹಲವಾರು ಜವಾಬ್ದಾರಿಗಳು ನಿರ್ವಹಿಸಿದಂತರು, ಅತ್ಯಂತ ಸೀನಿಯರ್ ಲೀಡರ್ಗಳು ಹೌದು ಕೂಡ, ಪಕ್ಷ ಸಂಘಟನೆಯಲ್ಲೂ ಕೂಡ ಈಗ ಒಂದು ಪ್ರಮುಖ ಜವಾಬ್ದಾರಿಯಲ್ಲಿರುವಂತರು. ಅವರೇನೋ ಅವ್ರ ಕಡೆಯಿಂದ ಅಥವಾ ನಿಮ್ಮ ಹಿರಿಯ ನಾಯಕರು ಯಾರು ಕಾಲ್ ಮಾಡಿ ಯಾಕೆ ದೂರು ಕೊಟ್ರಿ, ದೂರನ್ನ ಹಿಂತಗೊಳ್ಳಿ, ಇದನ್ನ ಇಲ್ಲಿಗೆ ನಿಲ್ಲಿಸಿ, ಈ ರೀತಿಯಾದ ಹೊಂದಾಣಿಕೆ ಏನಾದ್ರು ನಡೆದಿತ್ತಾ?
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನನಗೆ ನನ್ನ ಪಕ್ಷದ ನಾಯಕರು ಯಾರು ನನಗೆ ಕರೆ ಮಾಡಲಿಲ್ಲ. ಮತ್ತೊಂದು ನಾನು ಹೇಳ್ತೇನೆ, ಈ ಘಟನೆಗೂ ನಮ್ಮ ಪಕ್ಷಕ್ಕೂ ಸಂಬಂಧನೇ ಇಲ್ಲ. ಈ ಪಕ್ಷದ ಹೊರಗಡೆ ನಡೆದಿರುವಂತ ಘಟನೆಗಳು ಇದು. ಪಕ್ಷಕ್ಕೆ ಇದಕ್ಕೆ ಯಾವುದೇ ಇದಿಲ್ಲ, ಹೋಲಿಕೆ ಮಾಡೋದು ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ.
ಓಕೆ, ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಈ ಘಟನೆ ಆದ ನಂತರ ಸೂರ್ಯಕಾಂತ್ ಶೆಟ್ಟಿ ಅವರು ಬಿಜೆಪಿಗೆ ಹೋಗ್ತಾರೆ, ಇದು ಕಾಂಗ್ರೆಸ್ ಪಕ್ಷದಿಂದ ಸೂರ್ಯಕಾಂತ್ ಶೆಟ್ಟಿ ಅವರು ದೂರ ಇಡ್ತಾ ಇದ್ದಾರೆ ಅನ್ನೋ ಮಾತಿದೆ, ಹೌದಾ?
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನನಗೆ ತುಂಬಾ ಕರೆ ಬಂದಿದೆ bjp ನಾಯಕರಿಂದ, bjp ಸೇರ್ಪಡೆಯಾಗಿ ನಿಮ್ಮ ಕೆಲಸಕ್ಕೆ ನಾವು ಸಾಥ್ ಕೊಡ್ತೀವಿ ಅಂತ. ನನಗೂ ನನ್ನ ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ತುಂಬಾ ಸಾಥ್ ಕೊಡ್ತಾ ಇದ್ದಾರೆ, ನನಗೇನು ತೊಂದರೆ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಯಾರೋ ಹೇಳಿರ್ಬೋದು ದೂರ ಮಾಡಿ, ಯಾವುದೇ ಕಾರಣಕ್ಕೂ ದೂರ ಮಾಡ್ತಿಲ್ಲ. ನಮ್ಮ ನಾಯಕರು ನನ್ನ ಜೊತೆ ಇದ್ದಾರೆ. ನಾನು ಯಾಕಂದ್ರೆ ಪಕ್ಷ ನನಗೆ ತುಂಬಾ ಜವಾಬ್ದಾರಿಗಳನ್ನು ಕೊಟ್ಟಿದ್ದೆ, ಪಕ್ಷದ ಋಣ ನನ್ನ ಮೇಲೆ ತುಂಬಾ ಇದೆ. ಹಾಗಾಗಿ ರಾಜೇಗೌಡರು ಏನು ಈ ಸತಿಯಲ್ಲಿ ನೆಕ್ಸ್ಟ್ ಎಲೆಕ್ಷನ್ ಮಾಡಿದ್ರು ಸಹ ಅವ್ರ ಜೊತೆ ನಾನು ಖಂಡಿತವಾಗಿರ್ತೇನೆ. ರಾಜೇಗೌಡರನ್ನ ಗೆಲ್ಲಿಸುವಂತ ಎಲ್ಲ ಕೆಲಸವನ್ನು ಮಾಡ್ತೇನೆ.
ಓಕೆ, ಈಗ ಪ್ರಮುಖವಾಗಿ ಯುವ ಕಾಂಗ್ರೆಸ್ನ ಚುನಾವಣೆ ವಿಚಾರವಾಗಿ ಮಾತಾಡೋದಾದ್ರೆ ನೀವು ಕೂಡ ಸ್ಪರ್ಧೆಯನ್ನು ಮಾಡ್ತೀರಾ, ನಂತರ ಇಂಥ ಹೋಗ್ತಾರೆ, ಏನದು ಅವನು ಚುನಾವಣೆಯ ಗೂದ್ಲಿ ಏನದು ನಿಮ್ದು?
ಇಲ್ಲ ಇಲ್ಲ, ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಸ್ವಲ್ಪ ಗೊಂದಲ ಇದೆ, ಅದನ್ನ ಆಲ್ರೆಡಿ ನಮ್ಮ ನಾಯಕರೆಲ್ಲ ಮಾತಾಡಾಗಿದೆ. ಬಟ್ ಏನಂತ ಹೇಳಿದ್ರೆ ಈಗ ಆಗಿದೆ, ಆಗೋಗಿದೆ ಅಲ್ವಾ, ಆಗಿದ ನಂತರ ನಾವು ಅದನ್ನ ಪ್ರಸ್ತಾವನೆ ಮಾಡೋಕ್ಕಾಗಲ್ಲ.
ಓಕೆ.
ಈಗ ಆಗಿರೋ ಅಧ್ಯಕ್ಷರು ನಾವು ಅವ್ರನ್ನ ನಾಯಕರಂತ ಒಪ್ಕೊಳ್ಳೇಬೇಕಾಗಿದೆ.
ಓಕೆ.
ಯಾವುದೇ ಕಾರಣಕ್ಕೂ ಇದ್ರಲ್ಲಿ ಗೊಂದಲ ಇತ್ತು, ಈ ಗೊಂದಲಕ್ಕೆಲ್ಲ ತೆರೆ ಬಿದ್ದಿದೆ. ಈಗ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ, ತಾಲೂಕು ಅಧ್ಯಕ್ಷರು, ಅವರಿಗೆಲ್ಲ ನಾವು ಸಾಥಾಗಿ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವೀಗ ಏನು ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ನ ಕಿಸಾನ್ ಸೆಲ್ನ ಕಾರ್ಯದರ್ಶಿಯಾಗಿದ್ದೀರಾ, ಹೇಗಿದೆ ಒಂದು ಕಿಸಾನ್ ಸೆಲ್ನ ಕಾರ್ಯದರ್ಶಿ ನಿಮ್ಮ ಒಂದು ಸಂಘಟನೆ ಯಾವ ರೀತಿ?
ನಮ್ಮ ಸಂಘಟನೆ, ನಮ್ಮ ಅಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ರೈತರ ಜೊತೆ ಬೆರೀತಾ ಇದ್ದಾರೆ, ರೈತರ ಸಮಸ್ಯೆಗಳನ್ನು ಕೇಳ್ತಾ ಇದ್ದೇವೆ. ನಾವು ಸಹ ತಾಲೂಕು, ಹೋಬಳಿ ಹಾಗೆ ನಮ್ಮ ಬೂತ್ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಎಲ್ಲ ರೈತರ ಸಮಸ್ಯೆಗಳನ್ನು ಆಲಿಸಿ, ಏನಾದ್ರು ಸಮಸ್ಯೆಗಳಿದ್ದಲ್ಲಿ ಬಿತ್ತನೆ ಬೀಜ ಇರ್ಬೋದು, ವ್ಯವಸಾಯ ಮಾಡ್ಲಿಕ್ಕೆ ಇರ್ಬೋದು, ಔಷಧಿ ತೋಟಕ್ಕೆ ಔಷಧಿ ಹಾಕೋದ್ರಲ್ಲಿ ಸಂದರ್ಭದಲ್ಲಿ ಗೊಬ್ಬರ ಸಿಗದೆ ಇರ್ಬೋದು, ಎಲ್ಲದನ್ನ ಮಾಹಿತಿಯನ್ನು ತಗೊಂಡು ನಮ್ಮ ಅಧ್ಯಕ್ಷರಿಗೆ ಕೊಡ್ತಾ ಇದ್ದೇವೆ. ಅಧ್ಯಕ್ಷರು ತುಂಬಾ ಚಂದ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ, ಈ ಒಂದು ಗೋ ವಿಚಾರವಾಗಿ ಮಾತಾಡಿದ್ರೆ ಏನು ಮೊನ್ನೆ ಏನು ಪ್ರಕರಣ ದಾಖಲಾಯ್ತು, ಇದೇನಾಯ್ತು, ಆ ಒಂದು ಗೋವಿನ ವಿಚಾರವಾಗಿ, ಗೋರಕ್ಷಣೆ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ನಾನು ಹಿಂದೂ, ಯಾಕೆಂದ್ರೆ ಫಸ್ಟ್ ಹಿಂದೂ ಧರ್ಮವನ್ನು ಪೂಜಿಸಬೇಕು, ಅನ್ಯ ಧರ್ಮವನ್ನು ಗೌರವಿಸಬೇಕು.
ಎಸ್.
ಅನ್ಯ ಧರ್ಮದ ಬಗ್ಗೆ ನಾನು ಮಾತಾಡೋದಿಲ್ಲ, ಅನ್ಯ ಧರ್ಮ ನಾನು ಗೌರವಿಸ್ತೇನೆ, ನನ್ನ ಧರ್ಮ ಹಿಂದೂ. ಹಾಗಾಗಿ ನಾನು ಗೋಮಾತೆಯನ್ನು ಪೂಜೆ ಮಾಡ್ತೇನೆ. ಗೋ ರಕ್ಷಣೆಗೆ ನಾನು ನನ್ನ ಜೀವ ಇರೋ ತನಕ ಗೋ ರಕ್ಷಣೆ ಮಾಡ್ಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ.
ಓಕೆ
ಗೋ ರಕ್ಷಣೆ ಅಂತ ಅಲ್ಲ, ಹಿಂದೂ ಕಾರ್ಯ ಕೆಲಸಕ್ಕೆ, ಹಿಂದೂ ಕಾರ್ಯಕ್ರಮಕ್ಕೆ ನಾನು ಸದಾ ಬೆನ್ನೆಲುಬಾಗಿ ಹಿಂದೂ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ.
ಓಕೆ, ಇನ್ನೊಂದು ಮಾತು ಕೇಳಿ ಬರ್ತದೆ, ನೀವು ಮುಂದೆ ಬರ್ತಿರುವಂತ ಗ್ರಾಮ ಪಂಚಾಯತ್ ಚುನಾವಣೆ ಕೂಡ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಹೊಂದಿದ್ದೀರ ಅನ್ನೋ ಮಾತಿದೆ, ಹೌದಾ? ಗ್ರಾಮ ಪಂಚಾಯತ್ ಚುನಾವಣೆಗೆ ಏನಾದರೂ ಸೂರ್ಯಕಾಂತ್ ಶೆಟ್ಟಿ ಅವರು ಸ್ಪರ್ಧೆ ಮಾಡ್ತಾರ?
ಪಕ್ಷದ ನಾಯಕರು ತೀರ್ಮಾನ ಮಾಡಿದ್ರೆ, ಪಕ್ಷದಿಂದ ಎಲ್ಲ ಹೇಳಿ ಪಕ್ಷದ ಕಾರ್ಯಕರ್ತರು ಇದು ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಮಾಡಿ ಅಂತ ಹೇಳಿದ್ರೆ ಸಿದ್ಧವಾಗಿ ಕೆಲಸ ಮಾಡಿ ಗ್ರಾಮ ಪಂಚಾಯತಿಯನ್ನು ಎಲೆಕ್ಷನ್ ನಾನು ನಡೆಸ್ತೇನೆ.
ಓಕೆ, ಅದೇ ವೈಯಕ್ತಿಕವಾಗಿ ನಿಮ್ಗೆ ಆಸೆ ಇದೆಯಾ ನಿಲ್ಲಕ್ಕೆ?
ರಾಜಕಾರಣ ಅಂತ ಹೇಳಿದ್ರೆ ಒಂದು ಚುನಾವಣೆ ಮಾಡಲೇಬೇಕು ಅಂತ ಹೇಳಿ, ಯಾಕಂದ್ರೆ ಇಷ್ಟು ವರ್ಷ ಪಕ್ಷಕ್ಕೋಸ್ಕರ ದುಡ್ದಿದ್ದೇನೆ, ಪಕ್ಷದ ನಾಯಕರು ತೀರ್ಮಾನ ಮಾಡಿದ್ರೆ ಚುನಾವಣೆ ನಿಲ್ತೇನೆ ಅಂತ ಬಟ್ ನನ್ಗೆ ಒಂದು ಇದಿದೆ, ದೃಢ ನಿರ್ಧಾರ ಇದೆ.
ಅಂದ್ರೆ ನೀವೀಗ ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀರಾ, ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗೋ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ?
ಇಲ್ಲ ಇಲ್ಲ, ಯಾಕಂತ ಹೇಳಿದ್ರೆ ನನಗೆ ನನ್ನ ಪಕ್ಷ ನನಗೆ ತುಂಬಾ ಜವಾಬ್ದಾರಿ ಕೊಟ್ಟಿದೆ, ನನಗೆ ಆ ಋಣ ತೀರಿಸ್ಲಿಕ್ಕೆ ತುಂಬಾ ಟೈಮ್ ಇದೆ. ಯಾಕಂತ ಹೇಳಿದ್ರೆ ನಮ್ಗೆ ರಾಜೇಗೌಡರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಹೋಬಳಿ ಅಧ್ಯಕ್ಷರು ನಂಬಿಕೆ ಇಟ್ಟಿದ್ದಾರೆ, ತಾಲೂಕು ಅಧ್ಯಕ್ಷರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಜಿಲ್ಲಾ ಅಧ್ಯಕ್ಷರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಹಾಗಾಗಿ ನಾನು ಪಕ್ಷಕ್ಕೆ ದ್ರೋಹ ಮಾಡುವಂತ ಕೆಲಸ ಮಾಡೋದೇ ಇಲ್ಲ.
ಓಕೆ, ಸೂರ್ಯಕಾಂತ್ ಶೆಟ್ಟಿ ಅವರೇ, ಈ ಒಂದು ಘಟನೆ ಕುರಿತಾಗಿ ಮೊನ್ನೆ ಆದಂತ ಒಂದು ಗೋ ವಿಚಾರ, ಏನು ಗೋ ಕಳ್ತನ ವಿಚಾರ ಏನು ಪ್ರಕರಣ ದಾಖಲಾಗುತ್ತೆ, ಆ ವಿಚಾರ ಆಗಿರ್ಬೋದು, ಆಮೇಲೆ ನಿಮ್ಮ ಮೇಲೆ ಬಂದ ಆರೋಪಗಳ ಕುರಿತಾಗಿ ಏನ್ ಹೇಳ್ತೀರಾ ಕೊನೆಯದಾಗಿ?
ಆರೋಪ ಅಂತ ಹೇಳಿದ್ರೆ ಒಂದು ಒಳ್ಳೆ ಕೆಲಸ ಮಾಡೋತ್ತಿಗೆ ತೊಂದರೆಗಳು ತುಂಬಾ ಬರ್ತದೆ. ನಾವು ಒಳ್ಳೆ ಕೆಲಸ ಮಾಡಿದ್ದು ನೋಡೋಕೆ ಭಗವಂತ ಇದ್ದಾನೆ, ತಪ್ಪಾ ಸರಿನಾ ಅಂತ ಗೊತ್ತಿದೆ. ನಾನ್ ಮಾಡಿದ ತಪ್ಪಲ್ಲ ಅಂತ ನನ್ನ ಮನಸ್ಸಿಗಿದೆ. ನಾನು ತಪ್ಪು ಮಾಡಿದ್ರೆ ಭಗವಂತ ಇದ್ದಾನಲ್ಲ, ನನ್ನ ಬಗ್ಗೆ ಆರೋಪ ಮಾಡೋರನ್ನ ನಾನ್ ನಂಬಿದ ಶ್ರೀ ಭವಾನಿಶಂಕರ ನಿಲುವಲ್ಲಿ ಇದೆ, ಅದು ನೋಡ್ಕೊಳ್ಳೋದಂತ ನಾವು ಸುಮ್ಮನೆ ಇರೋದು. ಆರೋಪ ಮಾಡಿದ್ರೆ ನಾನು ಅವರು ಕೆಸರು ಎಸೆತಾರಂತ ನಾವು ಕೆಸರು ಎಸಲಿಕ್ಕೆ ನಾವು ರೆಡಿ ಇಲ್ಲ. ನಮ್ಮ ಆರೋಪ ನಾವು ಸರಿಯಾಗಿ ಮಾಡಿದ್ವಿ ಕೆಲಸ, ಗೋರಕ್ಷಣೆ ಮಾಡಿದ್ದೇವೆ. ಗೋರಕ್ಷಣೆ ಮಾಡಿದ್ದಕ್ಕೋಸ್ಕರ ಇವ್ರು ನಾನು ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ, ನನ್ನ ಮೇಲೆ ಪೇಮೆಂಟ್ ಗಿರಾಕಿ ಅಂತ ಹೇಳ್ತಾರೆ. ಅವರಿಗೆ ನಾನು ಗೋರಕ್ಷಣೆ ಮಾಡಿದ್ದೆ ತಪ್ಪಾಗಿ, ಅವನ ಆರೋಪಿಯಾಗಿ ಹೇಳ್ತಿರೋದು. ನಾನು ಆರೋಪಿ ಅಲ್ಲ, ನಾನು ರಕ್ಷಣೆ, ಗೋಮಾತೆಯನ್ನು ಪೂಜಿಸ್ತೇನೆ, ನಾನೊಬ್ಬ ಹಿಂದೂ, ಹಾಗಾಗಿ ನಾನು ಆ ಕೆಲಸನ ಮಾಡ್ತೇನೆ.
ಓಕೆ, ಸೂರ್ಯಕಾಂತ್ ಶೆಟ್ಟಿ, ಕೊನೆಯದಾಗಿ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಾಗಿ ನೀವೇನು ಇದು ಮಾಡ್ತಾ ಇದ್ದೀರಾ, ನಿಮ್ಮ ಯುವ ಕಾಂಗ್ರೆಸ್ನಿಂದ ನೀವು ಬೆಳೆದು ಬಂದ ಹಾದಿ ಆಗಿರ್ಬೋದು, ಓವರ್ ಆಲ್ ಆಗಿ ಕೊನೆಯದಾಗಿ ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಜರ್ನಿ ಕುರಿತಾಗಿ ಮಾತಾಡಿದಾರೆ ಏನ್ ಹೇಳಕ್ ಬಯಸ್ತೀರಾ?
ಯಾಕೆಂತ ಹೇಳಿದ್ರೆ ನಾನು ಒಂದು ಹಿಂದೆ JDS ಪಕ್ಷದಲ್ಲಿದ್ದೆ.
ಓಕೆ.
ಆನಂತರ ಸುಬ್ಬಣ್ಣ ನಮ್ಮ ಕರ್ಕೊ ಬಂದಿರ್ತಾರೆ ಕಾಂಗ್ರೆಸ್. ಕಾಂಗ್ರೆಸ್ ಬಂದ ನಂತರ ನನಗೆ ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ಬೋದು, ಹೋಬಳಿ ವ್ಯಾಪ್ತಿಯಲ್ಲಿ ಇರ್ಬೋದು, ತಾಲೂಕು ವ್ಯಾಪ್ತಿಯಲ್ಲಿ ಇರ್ಬೋದು, ಜಿಲ್ಲಾ ವ್ಯಾಪ್ತಿಯಲ್ಲಿ ಇರ್ಬೋದು, ಹಾಗೂ ನಮ್ಮ ಶಾಸಕರಾಗಿರ್ಬೋದು, ಗೌರವಾನ್ವಿತ ಶಾಸಕರು ಸಹ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ರಾಜಕಾರಣದ ಉದ್ದೇಶ ಏನಂದ್ರೆ ನಮ್ಮಿಂದ 4 ಜನರಿಗೆ ಒಳ್ಳೇದಾಗ್ಲಿ, ಸೌಲಭ್ಯಗಳು ಸಿಗ್ಲಿ, ಯಾರ್ಯಾರಿಗೆ ಬಡವರಿಗೆ ಏನೇನು ಸೌಲಭ್ಯ ಸಿಗ್ಬೇಕು ಆ ಸೌಲಭ್ಯ ಸಿಗ್ಲಿ ಅನ್ನೋ ಉದ್ದೇಶದಿಂದ ನಾವು ಚುನಾವಣೆ ಮಾಡ್ತೀವಿ.
ಕರೆಕ್ಟ್.
ನಮ್ಮ ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಬೆಂಬಲ ಕೊಟ್ಟಿದೆ. ಹಾಗಾಗಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಪರವಾಗಿಯೇ ಇರ್ತೇನೆ.
ಓಕೆ, ಸೂರ್ಯಕಾಂತ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಇತ್ತೀಚೆಗೆ ಗೋರಕ್ಷಣೆ ವಿಚಾರ ಆಗಿರ್ಬೋದು, ನಂತರ ನಿಮ್ಮ ಮೇಲೆ ಬಂದಂತಹ ಆರೋಪಗಳಾಗಿರ್ಬೋದು, ಹಾಗೆ ಮುಂದಿನ ಒಂದು ಗ್ರಾಮ ಪಂಚಾಯತ್ ಚುನಾವಣೆ, ಹಾಗೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಮ ಒಂದು ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಕಿಸಾನ್ ಸೆಲ್ನ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಸೂರ್ಯಕಾಂತ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.